Hello friends, welcome back to Mom's Diary. ಈ ದಿನ ನಾವು ಮಲ್ಲಿಗೆ ಗಿಡಗಳನ್ನು ಮಳೆಗಾಲದಲ್ಲಿ ಯಾವ ರೀತಿ ಆರೈಕೆ ಮಾಡಬೇಕು ಎಂಬ ವಿಷಯವನ್ನು ತಿಳಿದುಕೊಳ್ಳೋಣ. 10 ದಿನ ನಿರಂತರವಾಗಿ ಮಳೆ ಸುರಿದ ನಂತರ ನಮ್ಮಲ್ಲಿ ಈಗ ಮಳೆ ಕಡಿಮೆ ಆಗಿದೆ. ಆದರೆ ಇನ್ನು ಮುಂದೆ ಮಳೆಗಾಲ ಪ್ರಾರಂಭ ಆಗುವ ಕಾರಣದಿಂದ 3-4 ತಿಂಗಳು ಬಿಡದೆ ಮಳೆ ಸುರಿಯುತ್ತದೆ. ಈ ಸಮಯದಲ್ಲಿ ನಾವು ಮಲ್ಲಿಗೆ ಗಿಡಗಳ ಆರೈಕೆಯನ್ನು ಹೇಗೆ ಮಾಡಬೇಕು ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಮೊದಲನೇ ಅಂಶ ಅಂದರೆ, ಪ್ರಮುಖವಾಗಿ ಮಲ್ಲಿಗೆ ಗಿಡಗಳು ನೆಲದಲ್ಲಿರಲಿ ಅಥವಾ ಪಾಟ್ನಲ್ಲಿರಲಿ, ಯಾವುದೇ ಕಾರಣಕ್ಕೂ ಮಲ್ಲಿಗೆ ಗಿಡದ ಬುಡದಲ್ಲಿ ಮಳೆ ನೀರು ನಿಲ್ಲೋದಕ್ಕೆ ಅವಕಾಶವನ್ನು ನೀಡಬೇಡಿ. ಪಾಟ್ನಲ್ಲಿ ನೀರು ನಿಂತಿದ್ದರೆ ಗಿಡದ ಬೇರು ಕೊಳೆಯುತ್ತದೆ ಮತ್ತು ಅದಕ್ಕೆ ರೋಗಗಳು ಹೆಚ್ಚಾಗಿ ಬರುತ್ತದೆ. ಎರಡನೇ ಅಂಶ ಎಂದರೆ, ಯಾವುದೇ ರಸಗೊಬ್ಬರಗಳನ್ನು ಮಳೆಗಾಲದಲ್ಲಿ ಗಿಡಕ್ಕೆ ನೀಡಬೇಡಿ. ಜೀವಾಮೃತ, ಹಿಂಡಿ ಇವುಗಳನ್ನು ನೀರಿನಲ್ಲಿ ಬೆರೆಸಿ ಮಲ್ಲಿಗೆ ಗಿಡಕ್ಕೆ ಹಾಕಲು ಹೋಗಬಾರ್ದು. ಮಳೆಗಾಲದಲ್ಲಿ ಜೀವಾಮೃತ ಹಾಕೋದ್ರಿಂದ ಗಿಡಗಳಿಗೆ ಫಂಗಸ್ ಅಟ್ಯಾಕ್ ಆಗೋದಕ್ಕೆ ಸಹಾಯ ಮಾಡಿದಂತಾಗುತ್ತದೆ. ಮಳೆ ಪ್ರಾರಂಭವಾಗುವ ಮೊದಲು ನಿಮ್ಮ ಹತ್ತಿರದ ಫರ್ಟಿಲೈಸರ್ ಶಾಪನ್ನು ಕೇಳಿ ಯಾವುದಾದರೂ ಉತ್ತಮವಾದ ಫಂಗಿಸೈಡನ್ನು ನಿಮ್ಮ ಮಲ್ಲಿಗೆ ಗಿಡಗಳಿಗೆ ಸ್ಪ್ರೇ ಮಾಡುವುದು ಒಳ್ಳೆಯದು. ಇದರಿಂದ ಫಂಗಸ್ ಅಟ್ಯಾಕ್ ಆಗುವ ಮೊದಲೇ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಸಹಾಯ ಆಗುತ್ತದೆ. ಪಾಟ್ನಲ್ಲಿ ನೀರು ನಿಂತಿದ್ದರೆ ಯಾವುದಾದರೂ ರಾಡ್ ಅಥವಾ ಕೋಲಿನ ಸಹಾಯದಿಂದ ಪಾಟ್ನ ಬುಡದವರೆಗೂ ಹೋಲನ್ನು ಮಾಡಿ. ಆಗ ನಿಂತ ನೀರು ಡ್ರೈನೇಜ್ ಹೋಲ್ನಿಂದ ಹೊರಗೆ ಹೋಗುತ್ತದೆ. ಮಳೆಗಾಲದಲ್ಲಿ ಮಲ್ಲಿಗೆ ಹೂವಿಗೆ ಹೆಚ್ಚಿನ ಬೇಡಿಕೆ ಇರುವುದಿಲ್ಲ. ಈ ಕಾರಣದಿಂದ ಗಿಡಕ್ಕೆ ಹೆಚ್ಚು ಹೆಚ್ಚು ಗೊಬ್ಬರಗಳನ್ನು ಹಾಕಲು ಹೋಗಬೇಡಿ. ಮಳೆಗಾಲ ಮಲ್ಲಿಗೆ ಗಿಡದ ಕಟಿಂಗ್ಗಳನ್ನು ಬೆಳೆಸಲು ಅತ್ಯಂತ ಸೂಕ್ತವಾದ ಸಮಯ. ಒಳ್ಳೆಯ ಪಾಟಿಂಗ್ ಮಿಕ್ಸ್ನಲ್ಲಿ ಕಟಿಂಗ್ಗಳನ್ನು ನೆಟ್ಟು ಮಳೆ ನೀರು ನೇರವಾಗಿ ಬೀಳದ ಜಾಗದಲ್ಲಿ ಇಡುವುದರಿಂದ ಪಾಟ್ನಲ್ಲಿರುವ ಕಟಿಂಗ್ಗಳು ಚೆನ್ನಾಗಿ ಬೆಳೆಯುತ್ತವೆ. ಪಾಟ್ನಲ್ಲಿ ನೀರು ನಿಲ್ಲದ ಹಾಗೆ ಗಮನವಹಿಸಿ. ನಾನು ನನ್ನ ಗಿಡದಿಂದ ಹೆಚ್ಚಿನ ಕಟಿಂಗ್ಗಳನ್ನು ಮಳೆಗಾಲದಲ್ಲಿ ನೆಟ್ಟು ಸಸಿಗಳನ್ನು ತಯಾರು ಮಾಡುತ್ತೇನೆ. ಕಳೆಗಳು ಪಾಟ್ನ ತುಂಬ ಬೆಳೆಯದ ಹಾಗೆ ಗಮನವಹಿಸುವುದು ಮುಖ್ಯವಾಗುತ್ತದೆ. ಮಳೆಗಾಲದಲ್ಲಿ ತುಂಬ ಮಳೆ ಇದೆ ಎಂದು ಗಿಡದ ಹತ್ತಿರ ಹೋಗದೆ ಖಂಡಿತ ನಿರ್ಲಕ್ಷ್ಯ ಮಾಡಬೇಡಿ. ಈ ಸಮಯದಲ್ಲಿಯೇ ಗಿಡದ ಬಗ್ಗೆ ಹೆಚ್ಚಿನ ಗಮನ ವಹಿಸಿ. ಮಳೆಗಾಲದಲ್ಲಿ ಗಿಡಕ್ಕೆ ರೋಗಬಾಧೆ ಹೆಚ್ಚಾಗಿರುತ್ತದೆ. ಈ ಸಮಯದಲ್ಲಿ ನಾವು ಗಿಡವನ್ನು ಸುರಕ್ಷಿತವಾಗಿ ಉಳಿಸಿಕೊಂಡರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೂಗಳನ್ನು, ಹೆಚ್ಚಿನ ಇಳುವರಿಯನ್ನು ಪಡೆಯಲು ಸಾಧ್ಯವಾಗುತ್ತದೆ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.